ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಬಾರ್ಡ್ ಬೆಂಗಳೂರಿನಲ್ಲಿ ನಿನ್ನೆ 2024ನೇ ಸಾಲಿನ ರಾಜ್ಯ ಮಟ್ಟದ ಕೃಷಿ ಸಾಲ ಯೋಜನೆಯನ್ನು ಬಿಡುಗಡೆ ಮಾಡಿದೆ. ಈ ವೇಳೆ ಕರ್ನಾಟಕ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಹಾಗೂ ಅಭಿವೃದ್ಧಿ ಆಯುಕ್ತೆ ಶಾಲಿನಿ ರಜನೀಶ್, ನಬಾರ್ಡ್ ಮುಖ್ಯ ವ್ಯವಸ್ಥಾಪಕ ಟಿ ರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.
What we try to locate, ನಮ್ಮಲ್ಲಿ ಇರ್ತಕ್ಕಂಥ ಕ್ಷಮತೆ ಏನಿದೆ?
ಬಳಿಕ ಶಾಲಿನಿ ರಜನೀಶ್, ಕೃಷಿ ಚಟುವಟಿಕೆಯಲ್ಲಿ ನೀರಾವರಿ ಪ್ರಮುಖ ಪಾತ್ರ ವಹಿಸಿದ್ದು, ಅತ್ಯಾಧುನಿಕ ತಂತ್ರಜ್ಞಾನ ಅಳವಡಿಸಿಕೊಳ್ಳುವ ಮೂಲಕ ರೈತರು ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳುವ ಅಗತ್ಯವಿದೆ ಎಂದರು.
2.5 ಲಕ್ಷ ಹೆಕ್ಟೇರ್ ಭೂಮಿ ಇವತ್ತು ಬರಡು ಭೂಮಿ ಆಗಿದೆ. ಸಾವಿರಾರು ಟ್ಯಾಂಕ್ಸ್ಗಳು ಇವತ್ತು ನಮ್ಮಲ್ಲಿ ನೀರಿದೆ, ಬಟ್ ಇನ್ಲ್ಯಾಂಡ್ ಫಿಶರಿ ಇನ್ನೂ ಇನ್ಸಿಗ್ನಿಫಿಕೆಂಟ್ ಇದೆ. And I can continue to go on say ಏನೇನು ನಮ್ಮಲ್ಲಿ ರಿಸೋರ್ಸಸ್ ಇದೆ, ನಾವು ಸಂಪೂರ್ಣವಾಗಿ ಅದನ್ನ ಆ ಪೊಟೆನ್ಷಿಯಲ್ ಅನ್ನ ನಾವು ಯೂಸ್ ಮಾಡ್ತಾ ಇಲ್ಲ. So how to use it? ಅದಕ್ಕೆ ನಾವು ಕನ್ವರ್ಜೆನ್ಸ್ ಮಾಡಬೇಕು, ಇನೋವೇಷನ್ ತರಬೇಕು, ಹೊಸ ಟೆಕ್ನಾಲಜಿ ತರಬೇಕು. ಇವತ್ತು ನಾವು ಸ್ಪ್ರಿಂಗ್ ಶೆಡ್ ಕಾನ್ಸೆಪ್ಟ್ ನೋಡಿದೀವಿ. The innovation which has become a success story. NABARD ಮತ್ತು ನಮ್ಮ ಸಿಇಒ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಸೇರಿ ಕೈ ಜೋಡಿಸಿ ಇವತ್ತೊಂದು ಹೊಸ ಬದಲಾವಣೆಯನ್ನು ತಂದಿದ್ದಾರೆ.
Our commitment to financial inclusion through credit delivery aligns with the government's vision of a prosperous and equitable society.
State bank of India ಮುಖ್ಯ ವ್ಯವಸ್ಥಾಪಕ ಕೃಷ್ಣ ಶರ್ಮಾ ಬ್ಯಾಂಕ್ಗಳಲ್ಲಿ ರೈತರಿಗೆ ದೊರೆಯುವ ಸಾಲ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು.
Karnataka, as we all know, with its diverse economy ranging from agriculture to MSME, holds immense potential for growth. The agriculture sector, which forms the backbone of the state's economy, requires special attention, and we at the State Bank of India recognize the significance of timely and adequate credit to farmers for the development of the sector.
ಹೆಚ್ಚಿನ ಅವಶ್ಯಕತೆ ರೈತರಿಗೂ ಮತ್ತು ಜನರಿಗೆ ಬೇಕಾಗಿರೋದ್ರಿಂದ ಈ ವರ್ಷ ನಾವು ಸುಮಾರು 4 ಪ್ರಾಜೆಕ್ಟ್ಗಳಿಗೆ 880 ಕೋಟಿಯ ಒಂದು ಸಾಲವನ್ನು ನಮ್ಮ RIDF ಯೋಜನೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಮತ್ತು ಕುಡಿಯುವ ನೀರಿನ ಒಂದು ವ್ಯವಸ್ಥೆಗಾಗಿ ಸುಮಾರು 611 ಕೋಟಿಯ 3 ಪ್ರಾಜೆಕ್ಟ್ಗಳನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇವೆ.
ದೂರದರ್ಶನದೊಂದಿಗೆ ನಬಾರ್ಡ್ ಮುಖ್ಯ ವ್ಯವಸ್ಥಾಪಕ ಟಿ ರಮೇಶ್, 2024ನೇ ಸಾಲಿನಲ್ಲಿ ರೈತರಿಗೆ ಸಾಲ ಸೌಲಭ್ಯ ಕಲ್ಪಿಸಲು 3,97,000 ಕೋಟಿ ರೂಪಾಯಿ ಯೋಜನೆ ರೂಪಿಸಿದ್ದು, ನೀರಾವರಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂದು ತಿಳಿಸಿದರು.
ನಮ್ಮ ಒಂದು ನಬಾರ್ಡಿನ ಒಂದು ಸಹಯೋಗದೊಂದಿಗೆ ನೀರಾವರಿಗಾಗಿ ಸುಮಾರು 5,000 ಕೋಟಿ ಹಣವನ್ನು ನಾವು ಕಳೆದ 25 ವರ್ಷಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಇದರ ಮೂಲಕ ಸುಮಾರು 5,90,000 ಹೆಕ್ಟೇರ್, 5,90,000 ಹೆಕ್ಟೇರ್ ನೀರಿನ ಒಂದು ನೀರಾವರಿಯ ಒಂದು ಪ್ರದೇಶ ಈ ಒಂದು ಸ್ಯಾಂಕ್ಷನ್ ಒಟ್ಟಿಗೆ ರಾಜ್ಯ ಸರ್ಕಾರದಲ್ಲಿ ನಿರ್ಮಿತವಾಗಿದೆ.